ಜಗದ ಸಂತಾಪ ಸಂತಸ ಸಂಭ್ರಮಂಗಳುಲಿ ಬಗಿದು ನರನೆದೆಯ ಜೀವವ ಪಿಡಿದು ಕುಲುಕೆ ಸೊಗಯಿಪುದು ಮನಸಿಗದು ಕವಿಕಲಾ ರಸಿಕರ್ಗೆ ಜಗ ಸೂರ್ಯ ನೀಂ ಕಮಲ ಮಂಕುತಿಮ್ಮ.
ಜಗತ್ತಿನಲ್ಲಿ ಮನುಷ್ಯರಿಗೆ ಬೇರೆ ಬೇರೆ ಭಾವನೆಗಳು ಬರ್ತಾನೆ ಇರುತ್ತೆ. ಆ, ಏನೋ ಒಂದು ನಮಗೆ ಇಷ್ಟ ಆಗುವಂಥದ್ದಾಯ್ತು ಅಂದರೆ ಖುಷಿ ಪಡ್ತೀವಿ, ಇನ್ನೇನೋ ಕಳ್ಕೊಂಡ್ವಿ ಅಂತಂದರೆ ದುಃಖ ಪಡ್ತೀವಿ. ನಮ್ಗೆ ಅನಿಸ್ತಾ ಇರುತ್ತೆ, ಏನಪ್ಪ ನಮ್ಮ ಜೀವನ ಹಿಂಗೆ ಹಿಂಡಿ ಹಿಪ್ಪೆ ಮಾಡ್ತಾ ಇದ್ದಾನೆ ಅಂತ. ಇದು ಸಾಮಾನ್ಯವಾಗಿ ಎಲ್ಲರೂ ಯೋಚನೆ ಮಾಡುವಂತಹ ರೀತಿ. ಅದೇ ಒಬ್ಬ ಕವಿಯಾದವನು, ಒಬ್ಬ ಕಲಾರಸಿಕನಾದವನು ಅದರಲ್ಲೇ ಒಂದೊಂದು ವಿಶೇಷತೆಯನ್ನು ಕಾಣ್ತಾನೆ. ಈಗ ಉದಾಹರಣೆಗೆ ಆ, ಯಾವುದೋ ಒಬ್ಬ ಮನುಷ್ಯನಿಗೆ ಅವರಪ್ಪ ಅವನನ್ನ ಮನೆಯಿಂದ ಆಚೆ ಕಳಿಸ್ಬಿಟ್ಟ ಅಂತಂದ್ರೆ ಅವನಿಗೆ ತುಂಬ ಬೇಜಾರಾಗ್ಬಿಡತ್ತೆ. ಅದೇ ಏನಪ್ಪ ನನ್ನ ಜೀವನ ಹಿಂಗೆ ಅಂತ ಅನ್ಸ್ಬಿಡತ್ತೆ. ಆದರೆ ರಾಮನ್ನ ದಶರಥ ಕಾಡಿಗಟ್ಟಿದಾಗ ಅದು ರಾಮಾಯಣಕ್ಕೆ ಒಂದು ಎಡೆ ಮಾಡಿಕೊಡ್ತು. ಈ ರೀತಿಯ ಪರ್ಸ್ಪೆಕ್ಟಿವ್ಗಳ ಮೇಲೆ ನಮ್ಮ ಪ್ರಪಂಚ ನಿಂತಿದೆ ಅಂತ. ನಮ್ಮಲ್ಲಿ ಈ ರೀತಿಯ ಭಾವನೆಗಳಿಂದ ಒಂದು ಸತ್ವದ ಸಾಕ್ಷಾತ್ಕಾರ ಆಗಿ ನಾವು ಕಮಲದ ರೀತಿ ಅರಳೋದಿಕ್ಕೆ ಸಾಧ್ಯ ಆಗತ್ತೆ ಅಂತ. ಈ ಅನುಭವಗಳೆಲ್ಲ ಏನ್ ಬರುತ್ತಲ್ಲ, ಇದು ಜಗತ್ತೆಂಬ ಸೂರ್ಯ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಉಪಮೆ? ನಮಸ್ಕಾರಗಳು.
ನಮಸ್ಕಾರಗಳು.